ಸೀನಿಯರ್ ಇರೋರು
ಬಿಸಿಬೇಳೆ ಇದ್ರಲ್ಲಿ ಮಾಡಿದ್ರ.
ಅವ್ರು ಚಿತ್ರಾನ್ನ ತಿಂದರು, ಬಿರಿಯಾನಿ ತಿಂದರು, ನನಗೇನಪ್ಪ ಗೊತ್ತು, ನಾನು ಹೊಸಬ, ನಾನು ಹೇಳ್ತಿದ್ದೆ, ಅವರೇ ಹೇಳ್ತಾರೆ ನಾನು ಹೊಸಬ, ನನಗೇನೂ ಗೊತ್ತಿಲ್ಲ. ಬಟ್ ನಾನು ಕೇಳಿಸ್ಕೊಂಡಿದ್ದೆ, ನಾನು 25 ವರ್ಷದಿಂದ ಶಿರಾದಲ್ಲೇ ಇರೋದ್ರಿಂದ. ಸೊ ಈ ಥರ ಭಾಳ ದೊಡ್ಡದಾಗಿ ಊಟದ ವ್ಯವಸ್ಥೆ ಆಗಿತ್ತು, ಆಗೆಲ್ಲ ಜಾಸ್ತಿ ಆಗೋಯಿತು ಅನ್ನೋ ಅದನ್ನಷ್ಟೇ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಕೂಡ ಶಿರಾದಲ್ಲಿ ಏನೇನಾಗ್ತಾ ಇದೆ ನನಗೆ ಗೊತ್ತಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ಜನ ಹೇಳೋದನ್ನ ನಾನು ಕೇಳಿಸ್ಕೊಂಡು ನಿಮ್ಮ ಮುಂದೆ ಹೇಳ್ತೀನಿ, ಸರಿನೋ ತಪ್ಪೋ ಗೊತ್ತಿಲ್ಲ. ಇಲ್ಲಿ ಬರುವಂಥ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಚೆನ್ನಾಗೇ ಊಟ ಮಾಡ್ಕೊಂಡು ಹೋಗ್ತಾರಂತೆ. ಇಲ್ಲಿ ಬರುವಂಥ ಅಧಿಕಾರಿಗಳು ಸಣ್ಣ ಪುಟ್ಟದಾಗೇನೋ ಇದು ಮಾಡಿ ದೊಡ್ಡ ಮಟ್ಟಕ್ಕೆ ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ವಿಚಾರ ಕೂಡ ಜನ ಹೇಳಿರೋದು ನನ್ನ ಕಿವಿಗೆ ಬಿದ್ದಿದೆ. ಆಯಿತಾ, ನಾನಿನ್ನೂ ಅದ್ರ ಬಗ್ಗೆ ಡೀಪಾಗಿ ಹೋಗಿಲ್ಲ. ಜನ ಹೇಳ್ತಾರೆ ಇಲ್ಲಿ ಹೆಂಗಾಗುತ್ತೆ, ಈ ಕಚೇರಿಲಿ ಹಿಂಗಿದೆ, ಹಿಂದೆ ಯಾರೋ ಒಬ್ಬರು ತಹಶೀಲ್ದಾರ್ ಇದ್ದರು, ಅವ್ರು ಬಂದು ರೈತರ ಹೆಸರಲ್ಲಿ ಚೀಟಿ, ಸಾಗುವಳಿ ಚೀಟಿ ಕೊಡೋ ವಿಚಾರ ಇರ್ಬೋದು, ಇನ್ನೊಂದು ಮತ್ತೊಂದಕ್ಕೆ. ನನಗೆ ಆ ಲೆಕ್ಕ ಕೇಳಿದ್ರೆ ಭಯ ಆಗುತ್ತೆ.
ಸರ್, ಯಾರು ಸರ್ ಅವ್ರ ಹೆಸರು ಹೇಳ್ಬಿಡ್ತೀನಿ ಸರ್.
ಹೌದಾ?
ಹಂಗೆ ಯಾರು ಯಾರು ಹೆಸರು, ತಹಶೀಲ್ದಾರ್ ಅವ್ರು ಯಾರು, ಯಾವ ಕಾಲದಲ್ಲಿ, ಹಿಂದೆ ಅಂದ್ರೆ ಯಾರು ಅಂತ, ಎಷ್ಟು ಅದು?
ಅಲ್ಲಲ್ಲ, ನಾನು ಹಿಂದೆ ಅಂತ ಹೇಳಿದೆ ಅಲ್ಲ. ಈಗ ನಾನು ನೇರವಾಗಿ ಜನ ಹೇಳಿರೋ ಸತ್ಯನೋ ಸುಳ್ಳು ನನಗೆ ಗೊತ್ತಿಲ್ವಲ್ಲ,
ಅದೇ ಅದಕ್ಕೆ ಸರ್ ಆರೋಪ ಮಾಡ್ತಾರೆ.
ಈಗ ಅವ್ರು ಹೇಳೋದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಅವರು ಬೇಕಾದ್ರೆ ಎನ್ಕ್ವೈರಿ ಮಾಡ್ಕೋಬೋದು. ಈ ಥರ ಅದೊಂದೇ ಇಲಾಖೆ ಅಲ್ಲ, ಎಲ್ಲ ಇಲಾಖೆಯಲ್ಲೂ ಕೂಡ ಭಾಳ ದೊಡ್ಡ ಮಟ್ಟಕ್ಕೆ ಊಟ ಮಾಡುವಂಥ ವ್ಯವಸ್ಥೆ ಇದೆ. ಅದು ಇಡೀ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ಕಡೆ ಇದೆ. ಬಟ್ ನಾನು ಇಲ್ಲಿ ಆಗಲ್ಲ ಅಂದ್ಕೊಂಡಿದ್ದೆ, ಹಾಗಾಗಿ ಇಲ್ಲೂ ಅದಾಗ್ತಾ ಇದೆ. ಅರ್ಥ ಆಯ್ತಲ್ಲ? ಹಾಗಾಗಿ ಖಂಡಿತವಾಗ್ಲೂ ಕೂಡ ಇದು ಒಳ್ಳೆಯದಲ್ಲ. ಜನ ನಿಮಗೆ ಗೌರವ ಕೊಟ್ಟು ಆರಿಸಿ ಕಳಿಸಿದ್ದಾರೆ, ಸರ್ಕಾರ ನಡೆಸೋದಕ್ಕೆ ನಿಮಗೆ ಎಲ್ಲ ವ್ಯವಸ್ಥೆ ಇದೆ. ದಯಮಾಡಿ ಅಧಿಕಾರಿಗಳ ಮೇಲೆ ನಿಗಾ ಇಡಿ. ನಾನು ಹಿಂದೆ ಕೂಡ ಸೂಕ್ಷ್ಮವಾಗಿ ಹೇಳಿದ್ದೇನೆ, ನಾನು ಸುಮ್ಮನೆ ಬಾಯಿಗೆ ಬಂದಿದ್ದೇನೇನೋ ಮಾತಾಡೋಂಥ ಒಬ್ಬ ಶಾಸಕ ಅಲ್ಲ. ಸಮಯ ಸಂದರ್ಭ ಈಗ ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ ವ್ಯವಸ್ಥೆ ನೀವು ಹೋಗಿ ಕೇಳಿ, ಜನಗಳಿಗೆ ಹೇಳ್ತಾರಲ್ಲ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಮೆಡಿಸಿನ್.
3-4 ಪಂಗಡಗಳಾಗಿದೆ. ಆ 3-4 ಪಂಗಡ ಪೈಪೋಟಿ ಮೇಲೆ ಏನಕ್ಕೆ ಗುಂಪುಗಾರಿಕೆ?
ಗುಂಪುಗಾರಿಕೆ.
ಟ್ರೀಟ್ಮೆಂಟ್ ಕೊಡೋಕ್ಕಲ್ಲ, ಅಲ್ಲಿ ಬೇರೆ ಬೇರೆ ವಿಚಾರಗಳಿಗೆ ಗುಂಪುಗಾರಿಕೆ. ನಾನು ಹೋಗಿದ್ದೇನೆ, ಮಾತಾಡಿದ್ದೇನೆ.
ಊಟ ಮಾಡೋದು.
ಇನ್ನು ನಮ್ಮದು ನಗರಸಭೆ ಇದೆ. ಇದು ಎಂಥ ದೌರ್ಬಲ್ಯ ಅಂತ ಹೇಳಿದ್ರೆ, ದೌರ್ಭಾಗ್ಯ ಅಂತ ಹೇಳಿದ್ರೆ, ಈ ಪುಣ್ಯಾತ್ಮರನ್ನ ಅದು ಯಾರು ಈ ಖಾತಾ ಮಾಡಿಕೊಡು ಅಂತ ನಾವೇನು ಕೇಳಿದ್ವೇನಪ್ಪ? ನಿನಗೇನಾದರೆ ಅದು ಕಂಪ್ಯೂಟರ್ ಈ ಖಾತಾ ಅಂದರೆ ನಥಿಂಗ್ ಬಟ್ ಇರೋ ಖಾತೆಗಳನ್ನು ಕಂಪ್ಯೂಟ್ರೈಸ್ ಮಾಡೋದು. ಮೊದಲು ಲಿಖಿತ ಮುಖಾಂತರ ಕೊಡೋರು, ಮ್ಯಾನ್ಯುಯಲ್ಲಾಗಿ ಕೊಡೋರು. ಅದನ್ನು ನೀವು ಏನು ಮಾಡಿಕೊಡಿ ಅಂತ ಹೇಳಿದ್ರೆ ಇವರು ಇಲ್ಲ ಕಂಪ್ಯೂಟ್ರೈಸ್ ಆದರೆ ಈಸಿಯಾಗಿ ಸಿಗುತ್ತೆ ಅಂತ.
ಕಂಪ್ಯೂಟರ್.
ಇವತ್ತು ಅದರ ಹೆಸರಿನಲ್ಲಿ ಶಿರಾ ನಗರಸಭೆಯಲ್ಲಿ ನಡೆಯುತ್ತಿರ್ತಕ್ಕಂಥ ಲೂಟಿ ಏನಿದೆ, ಅಲ್ಲಿ ಕೂತೇ ಪ್ರಶ್ನೆ ಮಾಡಿದ್ನಿ ಇದನ್ನ KDPನಲ್ಲಿ, ನಮ್ಮ ನಗರಸಭೆ ಮೀಟಿಂಗ್ಗಳಲ್ಲಿ. ಬಟ್ ಭಾಳ ದಪ್ಪ ಯಾರು ಪ್ರಶ್ನೆ ಮಾಡಬೇಕಿತ್ತೋ ಅವ್ರು ಮಾಡ್ತಾಯಿಲ್ಲ. ಯಾರು ಇದನ್ನೆಲ್ಲ ಸರಿ ಮಾಡಿಸೋದಕ್ಕೆ ಅಧಿಕಾರ ಇದೆಯೋ ಅವ್ರು ಮಾಡಬೇಕು ಇದನ್ನು. ಇಲ್ಲಿ ಒಂದು ತಾಲ್ಲೂಕಿನ ಸರ್ಕಾರಿ ಆಸ್ಪತ್ರೆ, ಜನಸಾಮಾನ್ಯರು ಬರುವಂಥ ಆಸ್ಪತ್ರೆ, ಅಲ್ಲಿ ಇವತ್ತು ಜನರಲ್ ಹಾಸ್ಪಿಟ್ಲಲ್ಲಿ ಅಲ್ಲೇ ಆದಂಥ ಸಮಸ್ಯೆಗಳು, ಅಲ್ಲೇ ಆದಂಥ ಗುಂಪುಗಾರಿಕೆ, ಮೆಡಿಸಿನ್ ಸಿಗ್ತಾ ಇಲ್ಲ. ಅಲ್ಲಿದ್ದಂಥ ಜನೌಷಧಿ ಕೇಂದ್ರವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಂಥ ಒಂದು ಯೋಜನೆ ಅದನ್ನು ಎತ್ತಂಗಡಿ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ, ಎಲ್ಲ ವಿಚಾರದಲ್ಲೂ ಕೂಡ ಒಂದು ಎರಡಾದರೆ ಏನೋ ನಾವು ಪರ್ಟಿಕ್ಯುಲರ್ ಆಗಿ ಇದೇ ಉದ್ದೇಶಕ್ಕೆ ನಮ್ಮ ಹೋರಾಟ ಅಂತ ಹೇಳ್ಬೋದು. ಈ ರೀತಿ ಆಗ್ತಾಯಿದೆ. ಹಾಗಾಗಿ ದಯಮಾಡಿ ಈ ತಾಲೂಕಿನ ಆಡಳಿತ ನಡೆಸ್ತಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾನು ನೇರವಾಗಿ ಹೇಳೋದೇನಂತ ಹೇಳಿದ್ರೆ, ಸರಿ ಮಾಡಿ, ನಿಮಗೆ ಶೋಭೆ ತರುವಂಥದ್ದಲ್ಲ, ಇದನ್ನು ಸರಿ ಮಾಡಿ. ಅಧಿಕಾರಿಗಳನ್ನು ನಾವು ಹೆಂಗೆ ಇಟ್ಕೋತೀವೋ ಹಂಗಿರ್ತಾರೆ. ಆದರೆ ಇದರಿಂದ ಎಲ್ಲ ಒಂದು ಕಡೆ ನೀವು ಪ್ರಶ್ನೆ ಮಾಡಲಿಲ್ಲ ಅಂದರೆ ಇದಕ್ಕೆ ನಿಮ್ಮ ಸಹಮತ ಕೂಡ ಇದೆ, ನಿಮ್ಮ ಮೂಗಿನ ನೆರಳಲ್ಲೇ ಇದೆಲ್ಲ ನಡೀತಾ ಇದೆ ಅಂತ ನಾವು ಅರ್ಥೈಸ್ಬೇಕಾಗತ್ತೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.